ವಿಟ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಅಪ್ರಾಪ್ತ ದಲಿತ ಬಾಲಕಿಯ ಮನೆಗೆ ಶಾಸಕ ಅಶೋಕ್ ಕುಮಾರ್ ರೈ ಭೇಟಿಯನ್ನ ನೀಡಿದ್ದಾರೆ. ಬಾಲಕಿಯ ಮನೆಯವರಿಗೆ ಧೈರ್ಯವನ್ನು ತುಂಬಿದ್ದು, ಇದರಲ್ಲಿ ರಾಜಕೀಯ ರಹಿತವಾಗಿ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ನ್ಯಾಯಾಲಯದಲ್ಲಿ ಈಗಾಗಲೇ ಬಾಲಕಿಯ ಹೇಳಿಕೆಯನ್ನ ಪಡೆದುಕೊಳ್ಳಲಾಗಿದ್ದು, ನ್ಯಾಯಾಲಯ ಇದಕ್ಕೆ ಸೂಕ್ತ ನ್ಯಾಯ ಒದಗಿಸಲಿದೆ. ಆದರೆ ಆರೋಪಿತ ವ್ಯಕ್ತಿ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದು, ವ್ಯಾವಸಾಯಿಕ ಬ್ಯಾಂಕ್ ನಿರ್ದೇಶಕ ಕೂಡ ಆಗಿದ್ದಾನೆ. ಆತ ತನ್ನ ಪ್ರಭಾವವನ್ನು ಬಳಸಿ ಸಂತ್ರಸ್ತೆಯ ಮನೆಯವರಿಗೆ ಬೆದರಿಕೆಯನ್ನ ಹಾಕಿದ್ದಾನೆ. ಹೀಗಾಗಿ ಈ ಕುಟುಂಬಕ್ಕೆ ಸೂಕ್ತ ಭದ್ರತೆ ಒದಗಿಸುವ ಜೊತೆಗೆ ಬೆದರಿಕೆ ಕರೆ ಮಾಡಿದ ವ್ಯಕ್ತಿಗಳನ್ನ ಪತ್ತೆ ಹಚ್ಚಿ ಅವರನ್ನ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಶಾಸಕ ಅಶೋಕ್ ಕುಮಾರ್ ರೈ ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಡಿವೈಎಸ್ಪಿ ಹಾಗೂ ಎಸ್ಪಿ ಅವರ ಜೊತೆಯೂ ಮಾತನಾಡುವುದಾಗಿ ಹೇಳಿದ್ದಾರೆ. ಇದೇ ವೇಳೆ ಪರೋಕ್ಷವಾಗಿ ಬಿಜೆಪಿ ಹಾಗೂ ಸಂಘಟನೆಗಳ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕ ಅಶೋಕ್ ಕುಮಾರ್ ರೈ ಅವರ ಮೌನವನ್ನ ಪ್ರಶ್ನೆ ಮಾಡಿದ್ದಾರೆ. ಆರೋಪಿತ ಮುಸ್ಲಿಂ ಸಮುದಾಯದವನೇನಾದ್ರೂ ಆಗಿದ್ರೆ ಇವರು ಯಾವ ರೀತಿ ವರ್ತಿಸ್ತಾ ಇದ್ರು ಎಂದು ಪ್ರಶ್ನೆ ಮಾಡಿದ ಇವರು, ಇಂತಹ ಪ್ರಕರಣದಲ್ಲಿ ರಾಜಕೀಯ ಮಾಡಬಾರದು ಅಂತ ಸಲಹೆಯನ್ನ ನೀಡಿದ್ದಾರೆ. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸಲು ಆ ಜಾತಿ, ಈ ಜಾತಿ ಹಾಗೂ ಧರ್ಮಗಳನ್ನ ನೋಡಬಾರ್ದು. ತಪ್ಪು ಯಾರೇ ಮಾಡಿದ್ರೂ ಕೂಡ ಅದು ತಪ್ಪೇ ಆಗಿರ್ತದೆ. ಹೀಗಾಗಿ ಸಂತ್ರಸ್ತ ಕುಟುಂಬಕ್ಕೆ ಏನು ಅನ್ಯಾಯ ಆಗಿದೆಯೋ ಅದಕ್ಕೆ ನ್ಯಾಯ ಕೊಡಿಸುವ ಜವಾಬ್ದಾರಿ ಎಲ್ಲರಿಗೂ ಇದೆ ಎಂದು ಹೇಳಿದ್ದಾರೆ.
ಅನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಯಾವ ರೀತಿ ದೌರ್ಜನ್ಯ ಆಗಿದೆ, ಯಾವ ರೀತಿ ಆಗಿರುವಂಥ ವಿಚಾರಗಳನ್ನೆಲ್ಲ ಅವಳು ಸ್ಟೇಟ್ಮೆಂಟು ಕೂಡ ನ್ಯಾಯಾಧೀಶರ ಮುಂದೆ ಮಾಡಿದ್ದಾಳೆ. ಕೇಸು ಈಗಲೇ ಬುಕ್ ಆಗಿದೆ. ಪೋಕ್ಸೋ ಇದರ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ದೌರ್ಜನ್ಯದ ಬಗ್ಗೆಯೂ ಕೇಸು ರಿಜಿಸ್ಟರ್ ಮಾಡಿದ್ದಾರೆ. ಇನ್ನು ಮುಂದಿನ ತನಿಖೆಗಳು ಆಗ್ತಾಯಿದೆ. ಯಾರು ಆರೋಪಿ ಇದ್ದಾರೆ, ಅವರು ಒಬ್ಬರು BJP ಪಕ್ಷದ ಒಬ್ಬರು ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು. ಅವರು ಸೊಸೈಟಿ ಡೈರೆಕ್ಟರ್ ಕೂಡ ಆಗಿದ್ದಾರೆ. ಅವರೀಗ ತಪ್ಪಿಸಿಕೊಂಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಕಾನೂನು ಪ್ರಕಾರ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಈ ಮನೆಯವರು ನಮಗೆ ಕೂಡ ಬೆದರಿಕೆ ಕರೆಗಳು ಕೂಡ ಬರ್ತೇವೆ ಅಂತ ನನ್ನ ಹತ್ರ ಈಗ ಹೇಳಿದ್ದಾರೆ. ನಾನು ಇವಾಗಲೇ DYSP ಅವರಿಗೆ ಮಾತಾಡಿ ಅವರಿಗೆ ಏನು ರಕ್ಷಣೆಯನ್ನು ಕೊಡಬೇಕು ಮತ್ತು ಬೆದರಿಕೆ ಕರೆ ಯಾರೆಲ್ಲ ಮಾಡಿದ್ದಾರೆ ಅವರ ಬಗ್ಗೆಯೂ ಕೂಡ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಹೇಳಿದ್ದೇನೆ. ಅಂತೂ ನ್ಯಾಯ ರೀತಿಯಲ್ಲಿ ಅವರಿಗೆ ನ್ಯಾಯ ಸಿಗುವಂಥ ಕೆಲಸ ಖಂಡಿತ ಮಾಡ್ತೇವೆ. ಯಾರಿಗಾಗಿಯೂ ಪಕ್ಷವಾಗಿ ಇದನ್ನು ತಗೊಳ್ಳುವಂಥ ವಿಚಾರಗಳಿಲ್ಲ. ಅವರಿಗೆ ಅನ್ಯಾಯ ಆಗಿದ್ದರೆ ಅದಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಯಾವತ್ತೂ BJP Congress ಅಂತ ಮಾಡೋದಿಲ್ಲ, ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇದೇ ರೀತಿ ಈಗ ನಾವು ಹಿಂದುತ್ವದ ಬಗ್ಗೆ ಮಾತಾಡ್ತೀವಿ. ಈಗ ಒಬ್ಬರು ಯಾರಾದರೂ ಮುಸ್ಲಿಮರು ಯಾರೋ ಈ ರೀತಿ ಮಾಡ್ತಾಯಿದ್ರೆ ಈಗ ಪೂರ್ತಿ ಬಂದು ಬೀಳ್ತಾಯಿದ್ರು. ಅದು ಹಿಂದೂಗಳಿಗೆ ಹಿಂದೂಗಳ ನ್ಯಾಯ ಕೊಡುವಂಥ ಕೆಲಸಗಳು ಕೂಡ ಆಗಬೇಕಿದೆ.
ಯಾರು ತಪ್ಪು ಮಾಡಿದ್ದಾನೆ ಅವರ ಮೇಲೆ ಶಿಕ್ಷೆ ಕೊಡುವಂಥ ಕೆಲಸಗಳಾಗಬೇಕು. ಅದನ್ನು ಮಾಡುವಂಥ ಕೆಲಸ ನಾವು ಮಾಡ್ತೇವೆ. ಕಾನೂನಿನ ಕ್ರಮದಲ್ಲಿ ಯಾವ ರೀತಿ ಅವರನ್ನು ಅರೆಸ್ಟ್ ಮಾಡುವಂಥದ್ದು ಇಲ್ಲ ಕ್ರಮವನ್ನು ತೆಕ್ಕೊಳ್ಳೋದು, ಅದನ್ನು SP ಅವರ ಹತ್ರ ಕೂಡ ಮಾತಾಡಿ ಅದರ ಕ್ರಮವನ್ನು ತೆಕ್ಕೊಳ್ತೇವೆ.
ಈ ಘಟನೆಯಾಗಿ ಇಷ್ಟು ದಿನ ಆಯಿತು, ಇಷ್ಟು ವಿಳಂಬ ಆಗಿದೆ, ಇದಕ್ಕೆ ಶಾಸಕರು ಮುತುವರ್ಜಿ ವಹಿಸಿಲ್ಲ ಅಂತ ಆರೋಪ ಕೇಳಿ ಬರ್ತದೆ.
ನೋಡಿ, ಘಟನೆ ಆಗಿ ಈ ಹೆಣ್ಣು ಮಗು ಶಾಲೆಗೆ ಹೋಗದೆ ಒಂದು 10-20 ದಿವಸ ಮನೆಯಲ್ಲೇ ಕೂತ ನಂತರ ಈ ಘಟನೆ ಬೆಳಕಿಗೆ ಬಂದಿದೆ. ನನಗೆ ಕೂಡ ನಾನು ಅಧಿವೇಶನ ಮುಗಿಯುವ ಸಮಯದಲ್ಲಿ ಮೊನ್ನೆ ಶನಿವಾರ ನನ್ನ, ಅಂದರೆ ನಿನ್ನೆ ಅಲ್ಲ ಮೊನ್ನೆ ಶನಿವಾರ ನನ್ನ ಗಮನಕ್ಕೆ ಬಂದಿದೆ. ಅದು ಕೂಡ ಮಾಧ್ಯಮದ ಮುಖಾಂತರ ಬಂದಿರುವಂಥದ್ದು. ಬೇರೆ ಬೇರೆ ಒತ್ತಡಗಳು ಇರುವ ಕಾರಣ ಈ ಮನೆಯವರು ಕೂಡ ಅದನ್ನು ಬಚ್ಚಿಟ್ಟುಕೊಂಡಿದ್ದಾರಾ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ನನ್ನ ಗಮನಕ್ಕೆ ಶನಿವಾರ ರಾತ್ರಿ ಬಂದಿದೆ. ನಿನ್ನೆ ನನಗೆ ಬರಲಿಕ್ಕೆ ಆಗಲಿಲ್ಲ. ಇವತ್ತು ಬೆಳಿಗ್ಗೆ ಅವರು ನಿನ್ನೆ ಮನೆಯಲ್ಲಿ ಯಾರು ಇರಲಿಲ್ಲ ಅನ್ನುವ ವಿಚಾರವನ್ನು ತಿಳ್ಕೊಂಡು ಇವತ್ತು ಅವರ ಮನೆಗೆ ಬಂದಿದ್ದೀನಿ. ಶಾಸಕರ ನೆಲೆಯಲ್ಲಿ ನಾನು ಅವರಿಗೆ ಯಾವ ರೀತಿ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಆ ಎಲ್ಲ ಕ್ರಮವನ್ನು ಅವ್ರು ಮಾಡಿದ್ದೀವಿ. ಇದರಲ್ಲಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ.
ಆರೋಪ ಕೇಳಿ ಬರ್ತದೆ ಇಲ್ಲಿ ಕೆಲ ಜಾತಿ ವರ್ಗದವರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ.
ಹಾಗೆ ಅಂತ ಕೆಲವು ಜಾತಿ ವರ್ಗದವರಿಗೆ ನ್ಯಾಯ ಸಿಗುವುದಿಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅವರ ಏನು ಯಾವ ರೀತಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಕಂಪ್ಲೇಂಟನ್ನು ಅನುಸರಿಸಿ ಮಾತ್ರ ಸರ್ಕಾರ ಕೂಡ ಇಲ್ಲಾಂದರೆ ಇಲಾಖೆ ಕೂಡ ಕಾನೂನಿನ ಕ್ರಮವನ್ನು ತೆಕ್ಕೊಳ್ಳಿಕ್ಕೆ ಆಗ್ತದೆ. ನಾವು ಯಾವುದೇ ಮಾಧ್ಯಮದವನ್ನು ನೋಡಿಕೊಂಡು ಇಲ್ಲ ಅಂದಾಜಿಗೆ ಯಾವುದೇ ಒಂದು ಇಮ್ಯಾಜಿನೇಷನ್ ಮೇಲೆ ನಾವು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಆಗುವುದಿಲ್ಲ. ಅವರಿಗೆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ಏನು ಅಂಥ ದೊಡ್ಡ ಕಂಪ್ಲೇಂಟ್ಗಳು ಏನು ಇಲ್ಲ. ಅದರಲ್ಲಿ ಆ ಯಾವ ಕಂಪ್ಲೇಂಟ್ ಮೇಲೆ ಯಾವ ಅಂಶಗಳಿದೆ ಅದರ ಮೇಲೆ ಕಾನೂನು ಪ್ರಕಾರ ಯಾವ ರೀತಿ ಕ್ರಮವನ್ನು ಕೈಗೊಳ್ಬೋದು ಅದನ್ನು ಕೈಗೊಳ್ಳಿ. ಇದರ ಬಗ್ಗೆ ನನಗೆ ಈವಾಗಲೇ ಅವರು ಹೇಳಿದ್ದಾರೆ, ತುಂಬ ನಮ್ಮನ್ನು ಒಂದು 2 ಗಂಟೆ ಕಾಯಿಸಿದ್ದಾರೆ. ಅದರ ಬಗ್ಗೆ ಈಗ ಕ್ರಮವನ್ನು ಅವರನ್ನು ವಿಚಾರಿಸಿ ಅದರ ಬಗ್ಗೆ SP ಅವರ ಹತ್ರ ಚರ್ಚೆ ಮಾಡಿ ಯಾಕೆ ಈ ರೀತಿ ಆಯಿತು ಅದರ ಬಗ್ಗೆ ಕೂಡ ಕ್ರಮವನ್ನು ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ. ಅಧಿಕಾರಿಗಳ ಮೇಲೆ ಕೂಡ ಕ್ರಮವನ್ನು ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ.